ಆನ್ಲೈನ್ ಶಾಪಿಂಗ್ ವೆಬ್ಸೈಟ್ Amazon ನಲ್ಲಿ ಒಂದು ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಒಬ್ರು ವಿಡಿಯೋ ಗೇಮ್ ಅನ್ನ ಆರ್ಡರ್ ಮಾಡಿದ್ರು. ಆದ್ರೆ ಗ್ರಾಹಕರಿಗೆ ಕೊರಿಯರ್ ಬಾಕ್ಸ್ನ ಜೊತೆಗೆ ವಿಷಕಾರಿ ಹಾವು ಬಂದಿರೋ ಘಟನೆ Bengaluru ಇನಲ್ಲೇ ನಡೆದಿದೆ. ಇದ್ರ ಬಗ್ಗೆ ಸರ್ಜಾಪುರ ನಿವಾಸಿ ತನ್ವಿ ಅನ್ನೋರು ಟ್ವೀಟ್ ಮಾಡಿ Amazon ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕಳೆದ ವಾರ ತನ್ವಿ ಅವರು ವಿಡಿಯೋ ಗೇಮ್ ಮಾಡೋದಕ್ಕೆ ಅವಶ್ಯಕವಿರೋ ಎಕ್ಸ್ಬಾಕ್ಸ್ ಕಂಟ್ರೋಲರ್ ಸಾಧನವನ್ನ Amazon ನಲ್ಲಿ ಆರ್ಡರ್ ಮಾಡಿದ್ರು. ಬುಧವಾರ ಬೆಳಿಗ್ಗೆ Amazon ಕೊರಿಯರ್ ಬಾಕ್ಸ್ ಬಂದಿದ್ದು ಅದರ ಒಳಗಡೆ ಜೀವಂತ ಹಾವು ಇದೆ. ಬಾಕ್ಸ್ ಓಪನ್ ಮಾಡ್ತಾ ಇದ್ದ ಹಾಗೆ ಹಾವನ್ನ ನೋಡಿ ತನ್ವಿ ಅವರು ಸೀದಾ ಅದನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಬಳಿಕ ಈ ವಿಡಿಯೋ ಮಾಡಿ ಟ್ವೀಟ್ ಮಾಡಿದ್ದಾರೆ. Amazon ನಲ್ಲಿ ವಿಡಿಯೋ ಕಂಟ್ರೋಲರ್ ಆರ್ಡರ್ ಮಾಡಿದ್ದೆ, ಅದರೊಂದಿಗೆ ಹಾವನ್ನ ಫ್ರೀಯಾಗಿ ಪಡೆದುಕೊಂಡಿದ್ದೀನಿ ಅಂತ ಬರೆದುಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದ್ದು, ಹಲವರು ಇದಕ್ಕೆ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಡಿ ಅಂತ ಸಲಹೆ ಕೊಡ್ತಿದ್ದಾರೆ. ಹಾಗೆ Amazon ಸೇವೆ ಬಗ್ಗೆಯೂ ಕಿಡಿಕಾರಿದ್ದಾರೆ. ಕೊರಿಯರ್ ಬಾಕ್ಸ್ನ ಒಳಗಡೆ ಇದ್ದ ಗಮ್ ಟೇಪ್ಗೆ ಈ ಹಾವು ಸಿಕ್ಕಾಕೊಂಡಿತ್ತು. ಹೀಗಾಗಿ ಅದು ಹೊರಗಡೆ ಬರೋದಕ್ಕಾಗಿಲ್ಲ. ಇದು ವಿಷಕಾರಿ ಹಾವಾಗಿದ್ದು ಗಮನ ಇಟ್ಟು ನೋಡಿದ ಕಾರಣ ಅಪಾಯದಿಂದ ಪಾರಾದೆ ಅಂತ ಗ್ರಾಹಕರು ಹೇಳ್ಕೊಂಡಿದ್ದಾರೆ. ತನ್ವಿ ಅವರ ಟ್ವೀಟ್ಗೆ Amazon ಸಹಾಯ ಕೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದು ಕ್ಷಮೆ ಕೋರಿದೆ. ಜೊತೆಗೆ ಶೀಘ್ರದಲ್ಲಿಯೇ ನಿಮ್ಮನ್ನ ಸಂಪರ್ಕ ಮಾಡುವುದಾಗಿ ತಿಳಿಸಿದೆ.